Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ಬಿಡುಗಡೆಯ ಬಗ್ಗೆ ಸರ್ಕಾರದ ಕಡೆಯಿಂದ ಇಲ್ಲಿ ಹೊಸ ಮಾಹಿತಿ ಬಂದಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ 23ನೇ ಕಂತಿನ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತೀರಾ ಅಂತ ನೀವೆಲ್ಲರೂ ಕೂಡ ಅಂತಹ ಕೇಳುವಂತಹ ಒಂದು ಪ್ರಶ್ನೆಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತೀನಿ. ಜೊತೆಗೆ ಬೇಕಾಗಿರುವಂತಹ ಏನು ಗೃಹಲಕ್ಷ್ಮಿ ಯೋಜನೆಯ ವಿವಿಧೋದ್ದೇಶ ಸಂಘವನ್ನು ಓಪನ್ ಮಾಡ್ತಿದ್ದಾರೆ ಅಲ್ವಾ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಬ್ಬರು ಕ್ವೆಶನನ್ನು ಕೇಳಿದ್ದೀರಾ. ಸೊ ಅವ್ರಿಗೂ ಕೂಡ ಇಲ್ಲಿ ಕ್ಲಾರಿಟಿಯನ್ನು ಕೊಡ್ತೀನಿ. ಅದ್ರ ಜೊತೆಗೆ ಇವಾಗ 23ನೇ ಕಂತು ಬಿಡುಗಡೆ ಆಗಿಲ್ಲ, ನಮ್ಮ ಖಾತೆಗೆ ಬಂದಿಲ್ಲ ಅಂತ ಏನು ಹೇಳ್ತಿದ್ರಿ ಅಲ್ವಾ, ಸೊ ಅಂಥವ್ರಿಗಂತೂ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ವಿಡಿಯೋ ತುಂಬಾ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಪ್ರತಿಯೊಬ್ಬ ಫಲಾನುಭವಿಗಳು ಕೇಳ್ತಿದ್ದಂತಹ ಪ್ರಶ್ನೆ ಬಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ನಮಗೆ ಫ್ಯಾಮಿಲಿಯಲ್ಲಿ ತುಂಬ ಪ್ರಾಬ್ಲಮ್ಸ್ಗಳಿದೆ, ಈ ಒಂದು ಹಣವನ್ನು ಕಾಯ್ಕೊಂಡು ಕೂತ್ಕೊಂಡು ನಮಗಂತೂ ಬೇಸರ ಆಗಿದೆ ಅಂತ ಇಲ್ಲಿ ಎಲ್ಲರೂ ಕೂಡ ತಮ್ಮ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ರು. ಇದ್ರ ಜೊತೆಗೆ ನಿನ್ನೆ ಮೊನ್ನೆ ನೀವು ನ್ಯೂಸನ್ನು ನೋಡಿದ್ರೆ ಗೊತ್ತಾಗುತ್ತೆ, ಏನಂತ ಅಂದರೆ ಸಿದ್ದರಾಮಯ್ಯ ಸರ್ ಅವ್ರಿಗೆ ಇವಾಗ 4ರಿಂದ 5 ತಿಂಗಳ ಇಂದನೂ ಕೂಡ ನಮಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಕೆಲವೊಂದು ಫಲಾನುಭವಿಗಳು ಇಲ್ಲಿ ಕಂಪ್ಲೇಂಟನ್ನು ಮಾಡಿದ್ದಾರೆ. ಸೊ ಅದು ಕೆಲವೊಂದು ಫಲಾನುಭವಿಗಳ ಒಂದು ಲೈಫಲ್ಲಿ ನಿಜ ಅಂತಲೂ ಕೂಡ ಹೇಳ್ಬೋದು. ಯಾಕೆಂತ ಅಂದರೆ ಅತಿ ಹೆಚ್ಚು ಫಲಾನುಭವಿಗಳು ನಮಗೆ 3 ಕಂತಿನ ಹಣ ಬಂದಿಲ್ಲ, 20 ಕಂತು ರಿಲೀಸ್ ಆಯಿತು ಅಷ್ಟೇ, ಅದರ ಮೇಲೆ ಹಣನೇ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವೊಬ್ಬರು ನಮಗೆ ಇನ್ನೂ ಕೂಡ 4-5 ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತ ಕೂಡ ಹೇಳ್ತಾ ಇದ್ರು. ಸೊ ಈ ರೀತಿ ಪ್ರಾಬ್ಲಮ್ಸ್ ಆಗಿದೆ ಅಂತ ಅಂದರೆ ಒಂದ್ಸಲ ನೀವು ಸ್ಟೇಟಸ್ಗಳನ್ನು ಚೆಕ್ ಮಾಡಿಸ್ಕೊಂಡು ನೋಡಲೇಬೇಕಾಗುತ್ತೆ. ಅದನ್ನು ಬಿಟ್ಟರೆ ನಾವೇನು ಮಾಡೋದಕ್ಕಾಗೋದಿಲ್ಲ. ಸೊ ಏನಾದರೂ ಹೆಲ್ಪ್ ಮಾಡಿ ಅಂತ ನಂಬರ್ ಕೂಡ ಕೊಡ್ತಾ ಇರ್ತೀರಲ್ವಾ, ಸೊ ಆ ವಿಚಾರದಲ್ಲಿ ನಾವೇನು ಹೆಲ್ಪ್ ಮಾಡೋದಕ್ಕಾಗೋದಿಲ್ಲ. ನಮ್ಮ ಒಂದು ಡಿಸಿಷನ್ ಅಂದರೆ ನಿಮ್ಗೆ ಹೇಳುವಂತಹ ಒಂದು ಪರಿಹಾರ ಏನಂತ ಅಂದರೆ ನೀವು CDPO ಅಧಿಕಾರಿಯನ್ನು ಭೇಟಿ ಮಾಡಲೇಬೇಕು. ಅದಕ್ಕಿಂತ ಮುಂಚೆ ನಿಮ್ಮ ಸ್ಟೇಟಸ್ ಚೆಕ್ ಮಾಡಿಸಿ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ಚೆಕ್ಔಟ್ ಮಾಡಿಸಿ, ಆನಂತರ ಅಲ್ಲಿ ಹೋಗ್ಬಿಟ್ಟು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ನೀವು ನಿಮ್ಗೆ ಏನು ಪ್ರಾಬ್ಲಮ್ ಅನ್ನೋದನ್ನ ಅಲ್ಲಿ ಹೇಳ್ಬಿಟ್ಟು ನೀವು ಪರಿಹಾರ ಮಾಡ್ಕೋಬೇಕಷ್ಟೇ. ಸೊ ಅದನ್ನು ಬಿಟ್ಟರೆ ನಾವಿನ್ನೇನು ಹೇಳ್ಕೊಡೋದಕ್ಕೆ ಆಗೋದಿಲ್ಲ. ಸೊ ಈ ರೀತಿಯಾದಂತಹ ನ್ಯೂಸ್ ಹರಿದಾಡ್ತಾ ಇತ್ತು. ಸೊ ಅದನ್ನು ಹೊರತುಪಡಿಸಿದ್ರೆ ಇವಾಗ 23ನೇ ಕಂತಿನ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ? ಸೊ ಅದಕ್ಕಿಂತ ಮುಂಚೆ ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಂಘವನ್ನು ಓಪನ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸಂಭ್ರಮ ಯಾವಾಗ ಅಂತ ಅಂದರೆ ಇದೇ ತಿಂಗಳ 19ನೇ ತಾರೀಕು ಇರುವಂಥದ್ದು. ಸೊ 3 ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಲಾಸ್ಟಲ್ಲಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಕಂಪ್ಲೀಟಾಗಿ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಒಂದು 3 ಕಾರ್ಯಗಳು ಹೊಸದಾಗಿ ಮಾಡ್ತಿರುವಂಥದ್ದು ಅಂತ. ಅದರಲ್ಲಿ ಇವಾಗ ವಿವಿಧೋದ್ದೇಶ ಸಂಘ ಒಂದಾಗಿದೆ. ಇದನ್ನು 19ನೇ ತಾರೀಕು ಇಲ್ಲಿ ಏನು ಬಿಡುಗಡೆ ಮಾಡ್ತಾ ಇದ್ದಾರೆ ಅಲ್ವಾ. ಸೊ ಆ ನಂತರ ಏನು ಮಾಡ್ತಾರೆ, 20ನೇ ತಾರೀಕಿನಿಂದ ಒಂದು 20ರಿಂದ ಒಂದು 24, 25 ಒಳಗಡೆ ಏನು ಮಾಡ್ತಾರೆ, ನಿಮಗೆ ಹಣವನ್ನು ಎಲ್ರಿಗೂ ಕೂಡ ಇಲ್ಲಿ ಜಮಾ ಮಾಡ್ತಾರೆ. ಏಕೆ ಅಂತ ಅಂದರೆ ವಿವಿಧೋದ್ದೇಶ ಸಂಘವನ್ನು ಓಪನ್ ಮಾಡಿದ್ರೆ ಫಲಾನುಭವಿಗಳು ಅದಕ್ಕೆ ಹಣವನ್ನು ಎಲ್ಲಿಂದ ತಂದು ಕಟ್ತಾರೆ? ಸೊ ಇವ್ರು ಕೊಡ್ತಿರೋದೇ ಗೃಹಲಕ್ಷ್ಮಿ ಹಣ ಕೊಡ್ತಿದೀವಿ ಅಂತ ಈ ಒಂದು ಸಂಘವನ್ನು ಓಪನ್ ಮಾಡ್ತಿರುವಂಥದ್ದು. ಇದರ ನಡುವೆ ಇವರು ಫಲಾನುಭವಿಗಳಿಗೆ ಕರೆಕ್ಟಾಗಿ ಹಣವನ್ನು ಜಮಾ ಮಾಡಿದ್ರೆ ತಾನೇ ಇವಾಗ ಮಹಿಳೆಯರು ಏನಿದ್ರು ಕೂಡ ಒಂದು ಸಂಘಕ್ಕೆ ಹಣ ಕಟ್ಟೋಕೆ ಸಾಧ್ಯ ಆಗುವಂಥದ್ದು. ಹಾಗಾಗಿ ಇವಾಗ ಏನು ಮಾಡ್ತಾ ಇದ್ದಾರೆ ಸರ್ಕಾರದವರು, ಸಂಘವನ್ನು ಓಪನ್ ಮಾಡಿ ಮಾರನೇ ದಿನನೇ ಏನು ಮಾಡ್ತಾರೆ, ಇಲ್ಲಿ ಹಣವನ್ನು ಜಮಾ ಮಾಡೋದಕ್ಕೆ ಒಂದು ಡಿಸಿಷನ್ ಅನ್ನ ತೆಗೆದುಕೊಂಡಿದ್ದಾರೆ. ಯಾಕೆಂತಂದ್ರೆ ಇವಾಗ ಸಂಘಕ್ಕೆ ಸೇರ್ಕೋಬೇಕು ಅಂತ ಅಂದ್ರೆ ನೀವು 2000 ಹಣವನ್ನ ಡೆಪಾಸಿಟ್ ಮಾಡಿಬಿಟ್ಟು ಇಲ್ಲಿ ಜಾಯ್ನ್ ಆಗಬೇಕಾಗುತ್ತೆ ಮೊದಲನೇದಾಗಿ. ಸೊ ಅದಕ್ಕೋಸ್ಕರ ಏನು ಮಾಡ್ತಾರೆ, ಇವಾಗ ಆಲ್ರೆಡಿ 2000 ಫಲಾನುಭವಿಗಳು ಇಲ್ಲಿ ಏನು ಮಾಡಿದಾರಂತೆ, ಜಾಯ್ನ್ ಆಗಿದಾರಂತೆ. ಸೊ ಅದು ಹೇಗೆ, ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಸಂಘ ಓಪನ್ ಆದಮೇಲೆ ಇವ್ರು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾರೆ ಯಾವ್ಯಾವ ರೀತಿ ಅಂತ. ಏನೋ ಫೋನ್ ಪೇ ಮಾಡಬೇಕಂತೆ ಅಂತ ಹೇಳ್ತಾ ಇದ್ರು. ಮೋಸ್ಟ್ಲಿ ಸೈಬರ್ಗಳಿಗೆ ಹೋಗಬೇಕು ಅಥವಾ ಏನು ಅಂತ ಅದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿಲ್ಲ. ಬಟ್ ಏನಂತ ಅಂದ್ರೆ ಪ್ರತ್ಯೇಕವಾಗಿ ಒಂದು ಬ್ಯಾಂಕ್ ಖಾತೆಯನ್ನು ತೆಗಿಬೇಕು. ಅದು ಕೆನರಾ ಬ್ಯಾಂಕಲ್ಲಿ ನಿಮಗೆ ಅಕೌಂಟ್ ಇದ್ರೂ ಕೂಡ ಇನ್ನೊಂದು ಖಾತೆಯನ್ನು ಗೃಹಲಕ್ಷ್ಮಿ ಸಂಘಕ್ಕೆ ಅಂತಲೇ ನೀವೇನು ಮಾಡಬೇಕಾಗುತ್ತೆ, ಇಲ್ಲಿ ಓಪನ್ ಮಾಡಲೇಬೇಕಾಗುತ್ತೆ. ಸೊ ಈ ರೀತಿಯಾದಂತಹ ಒಂದು ಡಿಸಿಷನ್ ಅನ್ನು ತೆಗೆದುಕೊಂಡಿದ್ದಾರೆ ಸರ್ಕಾರದವರು. ಹಾಗಾಗಿ ಇವಾಗ ನೀವು ಸಂಘಕ್ಕೆ ಸೇರ್ಕೋಬೇಕು ಅಂತ ಅಂದ್ರೆ 2000 ಕಂಪಲ್ಸರಿ ಇರಲೇಬೇಕಾಗುತ್ತೆ. ಇವರು ಸಂಘ ಏನೋ ಓಪನ್ ಮಾಡ್ತಿದ್ದಾರೆ, ಇವಾಗ 2000 ಜನ ಸೇರ್ಕೊಂಡಿದ್ದಾರೆ ಅಂತ ಅಂದ್ರೆ ಎಷ್ಟಾಯ್ತು? 2000 ಜನಕ್ಕೆ ಆಲ್ಮೋಸ್ಟ್ 2000 ಹಣವನ್ನು ಪ್ರತಿಯೊಬ್ಬರು ಕಟ್ತಾರೆ ಅಂದ್ರೆ ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ ಎಷ್ಟು ಲಕ್ಷ ದುಡ್ಡಾಯ್ತು ಅವರಿಗೆ. ಸೊ ಅವ್ರು ಕೊಟ್ಟಂತಹ ದುಡ್ಡು ಮತ್ತೆ ಅವ್ರ ಕೈಗೇನೆ ಸೇರುತ್ತೆ. ಸೊ ಅದರಿಂದ ಏನು ಮಾಡ್ತಾರೆ, ಬೇಕಾಗಿರುವಂತಹ ಒಂದು ಫಲಾನುಭವಿಗಳಿಗೆ 25,000ದಿಂದ 3 ಲಕ್ಷದವರೆಗೂ ಕೂಡ ಇಲ್ಲಿ ಏನು ಮಾಡ್ತಾರೆ, ಲೋನನ್ನು ಕೊಡ್ತಾರೆ. ಸೊ ಒಂದು ಯೂಸ್ಫುಲ್ ಅಂತಾನೆ ಅನ್ಬೋದು, ಕಷ್ಟದಲ್ಲಿರೋರಿಗೆ ಇದು ಸಹಾಯ ಆಗುತ್ತೆ. ಅದು ಕಡಿಮೆ ಬಡ್ಡಿ ದರದಲ್ಲಿ ಕೊಡ್ತೀವಿ ಅಂತ ಏನು ಹೇಳ್ತಾ ಇದ್ದಾರೆ. ಸೊ ತುಂಬಾನೇ ಹೆಲ್ಪ್ ಆಗುತ್ತೆ, ಹೆಲ್ಪ್ ಆಗೋದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಈ ಒಂದು ಹೆಲ್ಪು ಕೊನೆವರೆಗೂ ಕೂಡ ಮಹಿಳೆಯರ ಮನಸ್ಸಲ್ಲಿ ಅಚ್ಚೆಯಾಗಿ ಉಳ್ಕೋಬೇಕು ಅಂತ ಅಂದ್ರೆ ಗೃಹಲಕ್ಷ್ಮಿ ಹಣವನ್ನ ಪ್ರತಿ ತಿಂಗಳು ಕೂಡ ಇವರು ಜಮಾ ಮಾಡಬೇಕು. ಈ ಒಂದು ಹಣವನ್ನ ಹೊರತುಪಡಿಸಿ ಮನೆಯಿಂದ ಏನಾದರೂ ಕಟ್ಟೋದಕ್ಕಾಗುತ್ತೆ ನಮ್ಮ ಮಹಿಳೆಯರು? ಚಾನ್ಸೇ ಇಲ್ಲ. ಮನೆಯಲ್ಲಿರುವಂತಹ ಗಂಡಸರು ಒದ್ದು ಓಡಿಸ್ಬಿಡ್ತಾರೆ ಆಮೇಲೆ ಮಹಿಳೆಯರನ್ನ, ನಿಮ್ದೆಲ್ಲ ಆಯ್ತು ಇದೊಂದು ಬಾಕಿ ಇದೆ, ಮನೆಯಿಂದ ಕಟ್ಟೋದಕ್ಕೆ ದುಡ್ಡು ಕೊಡಿ ಅಂತ ಅಂದ್ರೆ ನಿಜವಾಗ್ಲೂ ಗಂಡಸರು ದುಡ್ಡನ್ನ ಕೊಡ್ತಾರಾ? ಚಾನ್ಸೇ ಇಲ್ಲ. ಏನೋ ಶಕ್ತಿ ಯೋಜನೆ ಮುಖಾಂತರ ಫ್ರೀಯಾಗಿ ಏನೋ ಓಡಾಡ್ತಿದ್ದೀರಾ, ಸುತ್ತಾಡ್ಕೊಂಡ್ ಬನ್ನಿ ಅಂತ ಒಂದ್ ಪಕ್ಷ ಬಿಟ್ಟರು ಬಿಡ್ತಾರೆ. ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೊಂಡ್ಬಿಟ್ಟಿದೀವಿ, ಹಣ ಕೊಡಿ ಅಂತ ಅಂದ್ರೆ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತಂದ್ರೆ 3 ತಿಂಗಳಾಯ್ತು, 4 ತಿಂಗಳಾಯ್ತು, ನಿಮ್ ಗೃಹಲಕ್ಷ್ಮಿ ಹಣ ಬಂದ್ಬಿಟ್ಟು ಜಾಯ್ನ್ ಯಾಕೆ ಆಗ್ತೀರಾ, ಬೇಡಕ್ಕೆ ಬೇಡ ಅಂತ ಏನ್ ಮಾಡ್ತಾರೆ ಕೆಲವೊಬ್ರು ಸಿಟ್ಟು ಮಾಡ್ಕೊಳ್ಳುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಸರ್ಕಾರದವರು ಹಣವನ್ನ ಕೊಟ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆಗೆ ಸೇರಿಸೋದ್ರಲ್ಲಿ ಯಾವುದೇ ರೀತಿಯಂತಹ ಪ್ರಾಬ್ಲಮ್ ಇಲ್ಲ. ಬಟ್ ಇವ್ರು ಹಣ ಕೊಡದೆ ಕೈಯಿಂದ ಕಟ್ಟಿ ಅಂತ ಅಂದರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ ಮಹಿಳೆಯರು. ಇವಾಗ ಮಕ್ಕಳು ಸ್ಕೂಲ್ಗಾಗಿರ್ಬೋದು, ಮೆಡಿಸಿನ್ ಖರ್ಚು, ಆಸ್ಪತ್ರೆ ಖರ್ಚು, ಮನೆ ದಿನಸಿ ಖರ್ಚು ಅಂತ ಸಾವಿರಾರು ಖರ್ಚು ಇದ್ದೇ ಇರುತ್ತೆ, ಅದೆಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಹಾಗಾಗಿ ಇವ್ರು ಹಣ ಕೊಡ್ದಲ್ಲೇ ಸಂಘಕ್ಕೆ ಸೇರ್ಕೊಳ್ಳಿ ಅಂತ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಬಟ್ 2000 ಹಣ ಪ್ರತಿ ತಿಂಗಳು ಕರೆಕ್ಟಾಗಿ ಕೊಟ್ಟರೆ ಓಕೆ ಅಂತ ಹೇಳ್ಬೋದು. ಸೊ ಟೋಟಲ್ ಆಗಿ ಇವಾಗ 20ನೇ ತಾರೀಕಿನ ನಂತರ ನಿಮಗೆ 23ನೇ ಕಂತಿನ ಹಣ ಜಮಾ ಆಗುತ್ತೆ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for bye bye.